ನೋಡಿ, ಈ ರೋಡಲ್ಲಿ ಬಂದ್ಬಿಟ್ಟು ಇಷ್ಟು ಜಾಗದಲ್ಲಿ ಲಾರಿ ಕಟ್ ಮಾಡ್ಬೇಕು. ಹಿಂಗೆ ಬಂದು ಹಿಂಗೆ ಕಟ್ ಮಾಡ್ಕೊಂಡು ಹಿಂಗೆ ಒಳಗೆ ಹೋಗ್ಬೇಕು. ಇಷ್ಟೇ ಜಾಗ ಇರೋದು. ಅರ ಓ ಆರಾಮಿದ್ದೀರಾ? ಹಾಂ, ಹ್ಞೂ ಅಣ್ಣ, ನೀವು ಯಾವ್ರಣ್ಣ ನಿಮ್ದ? ಹೌದಾ? ಹಾಂ ಹಾಂ, ಓಕೆ ಅಣ್ಣ. ಹಾಂ, ಮುಂದೆ ತರಪ್ತೀನಿ ನೋಡಿ. ಏನಕ್ಕಪ್ಪ ಅಂದರೆ ಇವತ್ತು ಲೋಡ್ ಆಗಲ್ಲ, ಹೆಂಗಿದ್ರು ಹೋದ್ರು ವೇಸ್ಟ್, ಒಂದು ನೈಟ್ ಹೋಗ್ಬಿಡೋಣ ಅಂತ. ಆವಾಗಲೇ ಬಿಸಿಲು ಹೊಡಿತಾ ಇತ್ತು. ಆ ಕಡೆ ಗಾಡಿ ಇದ್ದಿದ್ರಿಂದ ಅದ್ರ ಪಕ್ಕ ನೆರಳಿಗೆ ಹಾಕೊಂಡಿದ್ದೆ ಗಾಡಿ ಇಷ್ಟೊತ್ತು. ನಮ್ಮ ಸಲಗನ ಕಳಿಸಿ ಬಂದಿದ್ದಾಯ್ತು. ನೋಡಿ, ಹೋಗ್ತಾ ಇದೆ ಸಲಗ, ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ತಾ ಇದೆ. ಏನಪ್ಪ ಲೋಡಿಂಗು ಅಂದರೆ ಲಾಸ್ಟ್ ಟೈಮ್ ಲೋಡ್ ಮಾಡಿದ್ದೆ ಗೊತ್ತಾ, ಅಲ್ಯೂಮಿನಿಯಮ್ದು ರಾಡ್ಸು ದೊಡ್ಡ ದೊಡ್ಡದು, ಗಾಡಿ ಪ್ಲಾಟ್ಫಾರ್ಮ್ ಡ್ಯಾಮೇಜ್ ಆಗಿತ್ತಲ್ಲ, ಅದೇ ಲೋಡೆ ಮತ್ತೆ ಮಾಡಕ್ಕೆ ಬಂದಿದ್ದೀವಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ good morning, welcome back to A R Truck Vlogs. ನಾನು ನಿಮ್ಮ ಅಜಯ್. ಸದ್ಯಕ್ಕೆ ಎಲ್ಲಪ್ಪ ಇದ್ದೀವಿ ಅಂದರೆ ಬೆಳಗಾವಿಲಿ ಇದ್ದೀವಿ. ನೋಡ್ಬೋದು, ಅನ್ಲೋಡಿಂಗ್ ಪಾಯಿಂಟ್ ರೀಚ್ ಆದ್ವಿ ಅಂದರೆ ಲೇಬರ್ಸ್ ಬಂದು ಇಲ್ಲಿದ್ದಾರೆ ನಮ್ಮವರು, ಇವ್ರನ್ನ ಕರ್ಕೊಂಡು ಹೋಗ್ಬೇಕು. ಆಯ್, ಅವ್ರು ಬಂದರೆ ನಮಗೆ ಟೆನ್ಷನ್ ಇಲ್ಲ, ಅವ್ರ ಆರಾಮಾಗಿ ಗಾಡಿ ಖಾಲಿ ಮಾಡಿಸ್ತಾರೆ. ಇರಿ ಇರಿ, ತೆಗಿತೀನಿ ರೀ. ಡೋರ್ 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 ಲಾಕ್ ಆಗೈತೆ. ಆ ಫಸ್ಟ್ ಪಾಯಿಂಟಲ್ಲಿ ಗಾಡಿನ ಖಾಲಿ ಮಾಡೋಕ್ಕೆ ಫಾರಮ್ ಹತ್ರ ಬಂದಿದ್ದೀವಿ. ಖಾಲಿ ಆಗ್ತಾ ಇದೆ ಗಾಡಿ. ಅಲ್ಲಿ ಟರ್ನ್ ಆಗಲ್ಲ ಗಾಡಿ, ಎಷ್ಟು ಇಕ್ಕಟ್ಟಂದರೆ ಆ ಕಡೆ ಈ ಕಡೆ ಗಾಡಿ ಹೋದರೆ ಒಂದು ಎಂಟಡಿ ಒಳಗೆ ಹೋಗ್ಬಿಡುತ್ತೆ ಚರಂಡಿ ಒಳಗೆ. ಅಷ್ಟು ಇಕ್ಕಟ್ಟು ಜಾಗದಲ್ಲಿ ಕಟ್ ಮಾಡಿದ್ದೀನಿ, ತೋರಿಸ್ತೀನಿ ಬನ್ನಿ ಅದೊಂದು ಸ್ವಲ್ಪ. ನೋಡಿ, ಈ ರೋಡಲ್ಲಿ ಬಂದ್ಬಿಟ್ಟು ಇಷ್ಟು ಜಾಗದಲ್ಲಿ ಲಾರಿ ಕಟ್ ಮಾಡ್ಬೇಕು. ಹಿಂಗೆ ಬಂದು ಹಿಂಗೆ ಕಟ್ ಮಾಡ್ಕೊಂಡು ಹಿಂಗೆ ಒಳಗೆ ಹೋಗ್ಬೇಕು, ಇಷ್ಟೇ ಜಾಗ ಇರೋದು. ಸಿಕ್ಕಾಪಟ್ಟೆ ಕಷ್ಟ ಇಂಥ ರೋಡ್ಗಳಿಗೆ ಬಂದಾಗ. ಫ್ರಂಟ್ ವೀಲ್ ನೋಡಿ ಎಲ್ಲಿ ಪಾಸ್ ಆಗೈತೆ, ಇಲ್ಲಿ ಪಾಸ್ ಆಗೈತೆ ಜಸ್ಟ್ ಮಿಸ್ಸಲ್ಲಿ. ಬ್ಯಾಕ್ ವೀಲು ಇಲ್ಲಿ ಪಾಸ್ ಆಗೈತೆ ಈ ಎಡ್ಜಲ್ಲಿ. ತುಂಬ ಕಷ್ಟ ಇಂಥ ಫಾರಮ್ಗಳಿಗೆ ಬಂದಾಗ, ಸಿಕ್ಕಾಪಟ್ಟೆ ಕಷ್ಟಪಟ್ಟು ಕಟ್ ಮಾಡಬೇಕು. ಫಸ್ಟಿಗೆ ಹಿಂಗೋಗಿ ರಿವರ್ಸ್ ಟ್ರೈ ಮಾಡಿದ್ವಿ, ಆಗಲಿಲ್ಲ. ಆಮೇಲೆ ಹಿಂಗೋಗಿ ರಿವರ್ಸಿಂದ ಮುಂದೆ ಹಾಕಿದ್ವಿ. ಅಲ್ಲಿಂದ ಸೀದಾ ಫಸ್ಟ್ ಪಾಯಿಂಟ್ ಖಾಲಿ ಮಾಡ್ಕೊಂಡು ಎಲ್ಲಿ ಕರ್ಕೊಂಡೋಗಿದ್ವಿ ಅಣ್ಣವ್ರನ್ನ ಅಲ್ಲಿಗೆ ಬಂದ್ವಿ. ಅಲ್ಲಿ ಬಂದು ಗ್ರೀಸ್ ಹೊಡ್ಸ್ಕೊಂಡ್ವಿ ಗಾಡಿಗೆ. ಗ್ರೀಸ್ ಎಲ್ಲ ಹೊಡ್ಸ್ಕೊಂಡು ಒಂದೊಳ್ಳೆ ಟೀ ಕುಡ್ಕೊಂಬಂದ್ವಿ. ಹೆಂಗಿತ್ತಣ್ಣ ಚಾ?
ಚೆನ್ನಾಗಿದೆ ಅಣ್ಣ.
ಕೆನೆ ಚಾ, ಇರಾನಿ ಚಾ. ಇಲ್ಲೊಂದು ಫೇಮಸ್ ಅಂಜು ಕೆಫೆ ಅಂತ ಐತೆ, ಅಲ್ಲೋಗಿ ಟೀ ಕುಡ್ಕೊಂಡ್ ಬಂದ್ವಿ ಎಲ್ಲರೂ. ಈಗ ಇಲ್ಲಿಂದ ಸೆಕೆಂಡ್ ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ಕಾಕ್ತಿ ಬಿಟ್ಟು ಎಷ್ಟು ಕಿಲೋ ಎಷ್ಟು ದೂರ ಐತ್ರಿ ಅದು? ಏನಣ್ಣ, ಐದಾರು ಕಿಲೋಮೀಟ್ರು.
ಈ ಹತ್ತು ಕಿಲೋ ಇಪ್ಪತ್ತು ಕಿಲೋಮೀಟರ್ ಇದೆ ಅಣ್ಣ.
ಐದು ಇಲ್ಲಿಂದ
ಹಾ, ಇಪ್ಪತ್ತು ಕಿಲೋಮೀಟರ್ ಇದೆ.
ಇಪ್ಪತ್ತು ಕಿಲೋಮೀಟ್ರ್ ಹೋಗಿ ಬರೋಣ ಬನ್ನಿ. ಖಾಲಿ ಮಾಡ್ಕೊಂಡು ಮತ್ತೆ ಇಲ್ಲಿಗೆ ಬಂದು ಹಿಂಗೆ ಹೋಗ್ಬೇಕು ಅಲ್ಲ,
ಹಾ, ಅಂಕಲ್ಗಿ ರೋಡ್ ಅಣ್ಣ.
ಇಲ್ಲೇ ಸುತ್ತಾಡೋದಾಯ್ತು ಇವತ್ತು. ಎರಡನೇ ಪಾಯಿಂಟ್ ಎಲ್ಲ ಖಾಲಿ ಮಾಡ್ಕೊಂಡು ಇವಾಗ ಹೋಗ್ತಾ ಇದೀವಿ ಮೂರನೇ ಪಾಯಿಂಟ್ಗೆ. ಮೂರನೇ ಪಾಯಿಂಟ್ ಬಂದು ಸ್ವಲ್ಪ ಭಾಳ ದೂರ ಐತೆ, ಹೆಚ್ಚು ಕಡಿಮೆ ಒಂದು ಅರವತ್ತು ಕಿಲೋಮೀಟ್ರ್ ಹೋಗ್ಬೇಕು. ಗೋಕಾಕ್ ಹತ್ತತ್ರ ಹೋಗ್ಬೇಕು. ಹೋಗ್ಬಿಟ್ಟು ಅಲ್ಲೊಂದು ಖಾಲಿ ಮಾಡಿಸ್ಬಿಟ್ರೆ ಗಾಡಿ ಫುಲ್ ಖಾಲಿ ಆದಂಗೆನೆ. ಹೋಗ್ತಾ ಇದೀವಿ ಆಲ್ರೆಡಿ ಇನ್ನೊಂದು ಇಪ್ಪತ್ತು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಅಷ್ಟೇ ಇರೋದು. ಆಲ್ರೆಡಿ ಅರ್ಧ ದಾರಿ ಬಂದಿದ್ದೀವಿ. ಹೋಗಿ ಖಾಲಿ ಮಾಡ್ಸೋಣ ಬನ್ನಿ ಲಾಸ್ಟ್ ಪಾಯಿಂಟ್ನ. ಫೈನಲ್ಲ ಗಾಡಿ ಖಾಲಿ ಮಾಡಿಸಿದ್ದೆಲ್ಲ ಆಯಿತು. ಲಾಸ್ಟ್ ಪಾಯಿಂಟ್ ನೋಡಿ, ಇಲ್ಲಿ ಬಂದು ಗಾಡಿ ಖಾಲಿ ಆಯಿತು. ಹೋಗೋದೇನಣ್ಣ, ಮುಗೀತಾ? ಹೋಗೋಣ ಬರ್ರಿ.
ಲೇಬರ್ಸ್ನೆಲ್ಲ ಬಿಟ್ಬಿಟ್ಟು ಲೇಬರ್ ಚಾರ್ಜಸ್ ಎಲ್ಲ ಕೊಟ್ಟು ಗೋಕಾಕ್ ಕಡೆ ಬಂದಿದ್ದಾಯ್ತು. ಇಲ್ಲಿಗೆ ಬಂದ ತಕ್ಷಣ ನಮ್ಮೂರ ಹೆಸರು ಕೇಳಿ ಖುಷಿ ಆಯ್ತು. ಗೂಗಲ್ ಮ್ಯಾಪ್ ಆನ್ ಮಾಡಿದ್ದೆ. ಅರಬಾವಿ ಚಳ್ಳಕೆರೆ ರಸ್ತೆ ಇದು. ಅರಬಾವಿಯಲ್ಲಿ ಬೆಳಗಾವಿ ಡಿಸ್ಟಿಕ್ ಗೋಕಾಕ್ ತಾಲೂಕಲ್ಲಿ ಬರುತ್ತೆ. ಚಳ್ಳಕೆರೆಯಲ್ಲಿ ಬರುತ್ತೆ ಚಿತ್ರದುರ್ಗ ಡಿಸ್ಟಿಕ್ ಚಳ್ಳಕೆರೆ ತಾಲೂಕು. ಅಲ್ಲಿಂದ ಇಲ್ಲಿಗೆ ರೋಡ್ ಕನೆಕ್ಟಿವಿಟಿ ಇದು, ಸ್ಟೇಟ್ ಹೈವೇ. ಆ ರೋಡೇ ಇದು. ಇಲ್ಲಿಗೆ ಬಂದ ತಕ್ಷಣ ಗೂಗಲ್ ಮ್ಯಾಪ್ ಹೇಳ್ತು. ಅಣ್ಣ ಓ ಆರಾಮಿದ್ದೀರಾ?
ಆಯಣ್ಣ ಆರಾಮದಣ್ಣ, ಆರಾಮ.
ಹಾ ಹ್ಞೂ ಅಣ್ಣ, ನೀವು ಯಾವ್ರಣ್ಣ ನಿಮ್ದ?
ನಾವು ಆರಾಮಣ್ಣ. ನಿನ್ನೆ ಲಾಕ್ಸ್ ನೋಡಿದೆ.
ಹೌದಾ?
ಹಾ, ಭಾಳ ನೋಡ್ತಾ ಇದ್ದೆ, ಮೀಟ್ ಆಗ್ಬೇಕು ಮೀಟ್ ಆಗ್ಬೇಕು ಅಂತ ಇವತ್ತಾಯ್ತಣ್ಣ.
ಹಾ ಹಾ ಓಕೆ ಅಣ್ಣ.
ಮುಂದ್ಗಡೆ.
ಹಾ ಮುಂದೆ ತಲುಪ್ತೀನಿ ನಡಿ ಅಣ್ಣ. ಗಾಡಿ ನಿಲ್ಸಿ ನಿಲ್ಸಿನೇ ಸಾಕಾಗೋಗ್ತದೆ, ಏನು ಮಾಡ್ತೀರಾ? ಅವ್ರಿಗೂ ಒಂದು ಖುಷಿ, ನಮಗೂ ಒಂದು ಖುಷಿ. ಈ ರೋಡಿಗೆ ಬಂದ ತಕ್ಷಣ ಗೂಗಲ್ ಮ್ಯಾಪ್ ಹೇಳಿದ್ದೇನು ಗೊತ್ತಾ? ಟೇಕ್ ಲೆಫ್ಟ್ ಟು ಅರಬಾವಿ ಚಳ್ಳಕೆರೆ ರಸ್ತೆ ಅಂತ. ತುಂಬಾ ಖುಷಿ ಆಯ್ತು ನಮ್ಮೂರ ಹೆಸರು ಇಲ್ಲಿ ಕೇಳಿ. ಒಂದೊಂದು ಹೈವೇಗಳು ಅಂದ್ರೆ ಸ್ಟೇಟ್ ಹೈವೇಗಳಾಗಿರ್ಬೋದು, ನ್ಯಾಷನಲ್ ಹೈವೇಗಳಾಗಿರ್ಬೋದು, ಎಲ್ಲಿಂದ ಎಲ್ಲಿ ಕನೆಕ್ಟಿವಿಟಿ ಇರ್ತಾವಂತ ಯಾರ ಕೈಲೂ ಕಂಡುಹಿಡಿಯೋಕ್ಕಾಗಲ್ಲ. ಸ್ವಲ್ಪ ಲಾಂಗ್ ಡಿಸ್ಟೆನ್ಸ್ ಎಲ್ಲಿಂದ ಎಲ್ಲಿಗೋ ಕನೆಕ್ಟಿವಿಟಿ ಕೊಟ್ಟಿರ್ತಾರೆ. ಇದು ನೋಡಿ, ಚಿತ್ರದುರ್ಗ ಡಿಸ್ಟಿಕ್ಕಿಂದ ಇಲ್ಲಿ ಬೆಳಗಾವಿ ಡಿಸ್ಟಿಕ್ವರೆಗೂ ಇದು ಹೈವೇ ಇದೆ. ಇದು ಹೈವೇ ಅಂದ್ರೆ single road, but state highway ಲೆಕ್ಕಾಚಾರ ಇದು. ಈಗ ಅಣ್ಣವ್ರು ಸಿಕ್ಕಿದ್ರಲ್ಲ, ಹೋಗಿ ಮಾತಾಡ್ಸ್ಕೊಂಡು ಇಲ್ಲೇ ಒಂದು ಲೆಮನ್ ಟೀ ಕುಡ್ಕೊಂಡ್ ಬಂದೆ. ಮೂರು ಗಂಟೆ ಆಗೋಯ್ತು ಇವತ್ತು ಇಲ್ಲೇ ಗೋಕಾಕಲ್ಲೇ. ಲೋಡ್ ಇತ್ತು ಇವತ್ತು. ಆ್ಯಕ್ಚುಲಿ ನಾವು ಗೊತ್ತಿತ್ತು ಇವತ್ತು ಲೋಡ್ ಮಾಡೋಕ್ಕಾಗಲ್ಲ ಅಂತ, ಯಾಕಂದ್ರೆ ಪಾಯಿಂಟ್ಗಳು ಸಿಕ್ಕಾಪಟ್ಟೆ ದೂರ ಆಗ್ಬಿಟ್ಟಿದೆ ಇವತ್ತು. ಹೆಚ್ಚು ಕಡಿಮೆ ನೂರು ಕಿಲೋಮೀಟರ್ ಮೇಲೆ ಓಡಾಯ್ತು ಗಾಡಿ ಮೂರು ಪಾಯಿಂಟ್ ಖಾಲಿ ಮಾಡೋ ಅಷ್ಟೊತ್ತಿಗೆ. ಹಂಗಾಗಿ ಲೋಡ್ ಒಪ್ಕೊಂಡಿರ್ಲಿಲ್ಲ ಯಾವುದು, ನಾಳೆ ಮಾಡೋಣ ಅಂತ ಸುಮ್ಮನೆ. ನೋಡೋಣ, ಇವಾಗ ಚಿಕ್ಕೋಡಿಗೆ ಹೋಗಿ ಆಲ್ಟಾಗಿ ಬೆಳಗ್ಗೆ ಎದ್ದೋಗಿ ಲೋಡ್ ಮಾಡೋಣ. ನಮ್ಮ ಸಲಗ ಬರ್ತಾ ಇತ್ತು, ಅದು ಸಾಂಗ್ಲಿಗೆ ಡೈರೆಕ್ಟ್ ಲೋಡ್ ಆಗಿದ್ದು ಬೆಂಗಳೂರಿಂದ, ಅದು ನೈಟ್ ಬರುತ್ತೆ. ಸಲಗ ಬಂದು ನಮ್ಮನ್ನ ಎಬ್ರಿಸ್ಕೊಂಡು ಹೋಗ್ತಾರೆ. ಚಿಕ್ಕೋಡಿಗೆ ಹೋಗಿ ರೆಸ್ಟ್ ಮಾಡ್ಬಿಡೋಣ ಸುಮ್ಮನೆ, ರಿಸ್ಕ್ ತಗೊಳೋದು ಬೇಡ, ನಿದ್ದೆ ಬೇರೆ ಇಲ್ಲ ನಿನ್ನೆ ನೈಟ್. ಹಂಗಾಗಿ ಹಂಗೆ ಗೋಕಾಕ್ ಬಂದ್ವಿ. ಸಬ್ಸ್ಕ್ರೈಬರ್ಸ್ ಎಲ್ಲ ಸಿಕ್ಕಿದ್ರು ಅಣ್ಣವರು. ಅಣ್ಣ ಒಂದು ಫೋಟೋ ಬೇರೆ ಹೊಡ್ಸ್ಕೊಂತ ಐತೆ. ಆಯ್ತಣ್ಣ, ಓ ಹೊಡ್ಸ್ಕೊ ಹೊಡ್ಸ್ಕೊ ಹೊಡ್ಸ್ಕೊ. ಗಾಡಿ ಕ್ರೇಜೇ ಕ್ರೇಜ್ ನಮ್ಮ ಗಾಡಿ ಇದು. ಅಲ್ಲಿ ನಮ್ಮ ಸಬ್ಸ್ಕ್ರೈಬರ್ಸ್ನೆಲ್ಲ ಮಾತಾಡ್ಸ್ಕೊಂಡು ಹಂಗೆ ಅಲ್ಲೇ ಸ್ವಲ್ಪ ಮುಂದೆ ಬಂದು ಸ್ವಲ್ಪ ಊಟ ಗೀಟ ಮಾಡ್ಕೊಂಡು ತಗೊಂಬಂದು ಗಾಡಿ ಇಲ್ಲಿ ಹಾಕಿದ್ದೆ. ಏನಕಪ್ಪ ಅಂದರೆ ಇವತ್ತು ಲೋಡ್ ಆಗಲ್ಲ, ಹೆಂಗಿದ್ರು ಹೋದ್ರು ವೇಸ್ಟು, ನೈಟ್ ಹೋಗ್ಬಿಡೋಣ ಅಂತ. ಆವಾಗಲೇ ಬಿಸಿಲು ಹೊಡಿತಾ ಇತ್ತು, ಆ ಕಡೆ ಗಾಡಿ ಇದ್ದಿದ್ರಿಂದ ಅದ್ರ ಪಕ್ಕ ನೆರಳಿಗೆ ಹಾಕ್ಕೊಂಡಿದ್ದೆ ಗಾಡಿ. ಇಷ್ಟೊತ್ತು ಆರಾಮಾಗಿ ಒಂದು ಎರಡು ಅವರ್ ರೆಸ್ಟ್ ಮಾಡಿದೆ. ಇಲ್ಲೊಂದು ಗಾಡಿ ನಿಂತಿದೆ, ಅಲ್ಲೂ ಪೆಟ್ರೋಲ್ ಬಂಕ್ ಪಾರ್ಕಿಂಗ್ ಇದೆ, ಆ ಕಡೆ ಪೆಟ್ರೋಲ್ ಬಂಕ್ ಇದೆ, ಈ ಕಡೆ ಪಾರ್ಕಿಂಗು. ಗಾಡಿ ಸದ್ಯಕ್ಕೆ ಇಲ್ಲೇ ಪಾರ್ಕ್ ಮಾಡಿದ್ವಿ. ಶೇಪ್ ಆ ಕಡೆ ಮಾಡಿಲ್ಲ, ಈ ಕಡೆ ಮಾಡಿದ್ವಿ. ಮತ್ತೆ ಯಾರನ್ನ ಬಂದು ಮಲಗ್ದಾಗ ಎಬ್ರಿಸ್ಬಿಡ್ತಾರೆ ಅಂತ. ನೋಡೋಣ, ಇವಾಗ ಒಂದು ಗಂಟೆ ಎರಡು ಗಂಟೆ ಬಿಟ್ಟು ಇಲ್ಲಿಂದ ಹೋಗೋಣಂತೆ. ಗಾಡೀಲಿ ಕುತ್ಕೊಂಡು ಕುತ್ಕೊಂಡು ಬೋರ್ ಆಗೋದು. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರು, ಅವ್ರ ಜೊತೆ ಲೆಮನ್ ಟೀ ಕುಡಿಯೋಣ ಅಂತ ಬಂದ್ವಿ. ಅಣ್ಣ ನಿಮ್ಮ ಹೆಸರು?
ಪ್ರಶಾಂತ್ ಅಂತ ಹೇಳಿ.
ಯಾವೂರಣ್ಣ ನಿಮ್ದ?
ನಮ್ಮದು ಪ್ರಾಪರ್ ಗದಗಣ.
ಗದಗ. ಇಲ್ಲೇ ಕೆಲಸ ಮಾಡೋದು?
ಹಾಂ, ಇಲ್ಲೇ ಕಂಪ್ನಿಲಿ ಕೆಲಸ ಮಾಡ್ತೀವಿ.
ಹಾಂ, ಒಂದು ಲೆಮನ್ ಟೀ ಕುಡ್ಕೊಂಡು ಸೀದಾ ಗಾಡಿ ಹತ್ರ ಹೋಗೋಣ. ಸರಿ ಸುಮಾರು ಬಂಕ್ ಹತ್ರ ಬಂದು ಒಂದು ನಾಲ್ಕು ಅವರ್ ಆಯಿತು. ನಿದ್ದೆ ಏನು ಮಾಡಲಿಲ್ಲ, ಯಾಕಪ್ಪ ಅಂದರೆ ನಿದ್ದೆ ಬರ್ತಾ ಇಲ್ಲ. ಮಲ್ಕೊಳ್ಳೋದ್ರಿಂದ ಇಲ್ಲೇ ಸೈಡ್ಗೆ ಹಾಕಿದ್ದು, ಒಂದು ಎರಡು ಅವರ್ ರೆಸ್ಟ್ ಮಾಡೋ. ಒಂದು ನೈಟ್ ಬರೀ ಒಂದು ಎರಡು ಮೂರು ಅವರ್ ಅಷ್ಟೆಲ್ಲ ಮಲಗಿದ್ದು ಹಂಗಾಗಿ, ಬಟ್ ನಿದ್ದೆ ಬರಲಿಲ್ಲ. ಈಗ ಇಲ್ಲಿಂದ ಚಿಕ್ಕೋಡಿಗೆ ಹೋಗೋಣ. ಚಿಕ್ಕೋಡಿಗೆ ಹೋಗಿ ಅಲ್ಲೇ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗೋಣಂತ. ಈಗ ಇಲ್ಲಿ ಬಿಟ್ರೆ ಚಿಕ್ಕೋಡಿ ಕರೆಕ್ಟಾಗಿ ಪೆಟ್ರೋಲ್ ಪಂಪ್ ಬಂದು ನಲವತ್ತ್ಮೂರು ಕಿಲೋಮೀಟ್ರ್ ಐತೆ. ಹೋಗೋಣ ನಾನ್ ಸ್ಟಾಪಾಗಿ ಅಲ್ಲಿ ಹೋಗ್ಬಿಟ್ಟು ಮಲ್ಕೊಳ್ಳೋಣ. ಮತ್ತು ನಮ್ಮ ನೈಟ್ ಒಂದು ಸಲಗ ಗಾಡಿ ಬರ್ತದೆ ನಮ್ಮದು, ಅವ್ರು ಬಂದು ಎಬ್ರಿಸ್ಕೊಂಡು ಹೋಗ್ತಾರೆ ನಮ್ಮನ್ನು. ಬನ್ನಿ ಇವಾಗ ಇಲ್ಲಿಂದ ಸೀದಾ ಚಿಕ್ಕೋಡಿ ಕಡೆ ಹೋಗೋಣ. ಚಿಕ್ಕೋಡಿ ರೀಚ್ ಆಗಿ ಊಟ ಗೀಟ ಎಲ್ಲ ಮಾಡ್ಕೊಂಬಂದೆ. ನಮ್ಮ ಮುಂದೆ ಸಲಗ ಹೋಗ್ತಾ ಐತೆ, ಆಲ್ರೆಡಿ ಸಲಗ ರೀಚ್ ಆಯ್ತು. ಅವ್ರಿಗೂ ಊಟ ಪಾರ್ಸಲ್ ತೊಗೊಂಬಂದೆ. ಪಾರ್ಸಲ್ ತೊಗೊಂಬಿಡಲ್ಲ ಬಂಕಲ್ಲಿ ಮಾಡ್ತೀನಿ ಅಂದರು. ಹಂಗಾಗಿ ಇಬ್ಬರು ಇದ್ದಾರೆ ಗಾಡೀಲಿ, ಇಬ್ಬರಿಗೂ ಊಟ ಪಾರ್ಸಲ್ ತೊಗೊಂಡೆ. ಈಗ ಹೋಗೋಣ ಬಂಕ್ ಹತ್ರ ಹೋಗಿ ಅವ್ರು ಊಟ ಗೀಟ ಮಾಡ್ಕೊಂಡು ನೈಟ ಹೋಗ್ಬಿಡ್ತಾರೆ ಅವ್ರು ಅನ್ಲೋಡಿಂಗ್ ಪಾಯಿಂಟ್ಗೆ. ನಾನು ಬೆಳಗ್ಗೆ ಎದ್ದು ಹೋಗ್ತೀನಿ. ರೆಸ್ಟ್ ಇಲ್ಲ, ರೆಸ್ಟ್ ಮಾಡ್ಬೇಕು. ಹಂಗಾಗಿ ಎಲ್ಲ ಬಂಕಲ್ಲಿ ಮಲ್ಕೊಂಡು ಬೆಳಗ್ಗೆ ಎದ್ದು ಹೋಗೋಣ ಅಂತ ನಾವು ಅವ್ರನ್ನ ಕಳಿಸ್ಬಿಡೋಣ. ಅವ್ರು ಹೋಗ್ಲಿ, ಲೋಡ್ ಗಾಡಿ ನಿಲ್ಸೋದು ಬೇಡ. ಅವ್ರನ್ನ ನೈಟ್ ಆ್ಯಂಡ್ ನೈಟ್ ಕಳಿಸ್ಬಿಡೋಣ. ಅದು ಲೋಡ್ ಗಾಡಿ, ಹಂಗಾಗಿ ಲೋಡ್ ಕಾಣೋದೇ ಇಲ್ಲ ಅದ್ರಲ್ಲಿ. ನೋಡಕ್ ಖಾಲಿ ಗಾಡಿ ತರ ಕಾಣುತ್ತೆ, ಬಟ್ ಅದು ಲೋಡ್ ಗಾಡಿನೇ. ಹಂಗಾಗಿ ನೈಟ್ ಆ್ಯಂಡ್ ನೈಟ್ ಕಳಿಸ್ಬಿಡೋಣ. ನಮ್ಮ ಬಂಕ್ ಹತ್ರ ಬಂದ್ವಿ. ರೆಗ್ಯುಲರ್ ಆಗಿ ಆಲ್ಟ್ ಆಗೋ ಬಂಕ್ ಹತ್ರ ಕರೆಕ್ಟಾಗಿ ತಂದು ಗಾಡಿ ನಿಲ್ಲಿಸ್ತೀವಿ. ನಮ್ಮ ಸಲಗ ಅಲ್ಲೈತೆ, ಅದನ್ನ ಇವಾಗಲೇ ಕಳಿಸ್ಬಿಡ್ತೀನಿ, ಹೋಗ್ಬಿಡ್ಲಿ ಅದು. ಅದು ಇರೋದು ಬೇಡ, ಯಾಕಂದ್ರೆ ಲೋಡ್ ಗಾಡಿ. ಹಂಗಾಗಿ ನೋಡೋಕೆ ಹಂಗೆ ಕಾಣೋದಿಲ್ಲ, ಬಟ್ ಲೋಡ್ ಗಾಡಿನೇ ಅದು. ಅದು ನೈಟ್ ಆ್ಯಂಡ್ ನೈಟ್ ಹೋಗ್ಬಿಡ್ಲಿ ಅನ್ಲೋಡಿಂಗ್ ಪಾಯಿಂಟ್ಗೆ. ನಾವೆಲ್ಲ ರೆಸ್ಟ್ ಮಾಡಿ ಹೋಗೋಣ ಅಂತ ಅವ್ರು ಊಟ ಕೊಟ್ಟು ಬರೋಣ ಬನ್ನಿ ಹೋಗಿ. ನಮ್ಮ ಸಲಗನ ಕಳಿಸಿ ಬಂದಿದ್ದಾಯ್ತು ನೋಡಿ, ಹೋಗ್ತಾ ಇದೆ ಸಲಗ, ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗ್ತಾ ಇದೆ. ಇವಾಗ ನಮ್ಮ ಕೆಲಸ ರೆಸ್ಟ್ ಮಾಡೋದಷ್ಟೇ. ಟೈಮ್ ಹತ್ತುವರೆ ಆಲ್ರೆಡಿ. ಮಲ್ಗೇ ಇಲ್ಲ ನಿನ್ನ ಬೆಳಗಿನ ಜಾವ ಒಂದು ಮೂರು ಅವರ್ ಮಲಗಿರೋದಷ್ಟೇ ನಿನ್ನೆಯಿಂದ. ಈಗ ಮಲ್ಕೊಂಡು ಒಳ್ಳೆ ನಿದ್ದೆ ಮಾಡೋಣ. ಬೆಳಗ್ಗೆ ಒಂದು ಐದು ಗಂಟೆಗೆ ಅಲಾರಾಮ್ ಇಟ್ಕೊಂಡು ಐದು ಗಂಟೆ ಆರು ಗಂಟೆಗೆ ಯಾವಾಗ ಎಚ್ಚರ ಆಗುತ್ತೋ ಆಗ ಇಲ್ಲಿಂದ ಹೊರಡೋಣ. ನಾಳೆ ಏನಾರ ಲೋಡ್ ಮಾಡ್ಬೇಕು ನಾವು. ಓಕೆ, ಎಲ್ರಿಗೂ ಗುಡ್ ನೈಟ್. ಮತ್ತೆ ನಾಳೆ ಕಂಟಿನ್ಯೂ ವ್ಲಾಗ್ ಜೊತೆ ಮತ್ತೆ ಸಿಗ್ತೀನಿ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಬಂದು ಇಲ್ಲೇ ಇಂಡಿಯನ್ ಆಯಿಲ್ ಬಂಕ್ ಹತ್ರ ಮಲಗಿದ್ವಿ. ಇವಾಗ ಬೆಳಗ್ಗೆ ಎದ್ದು ನೋಡಿ ಗ್ಲಾಸ್ ಹರ್ಸ್ಕೊಂಡು ಬಿಡಬೇಕು. ಟೈಮು ಸಿಕ್ಕಾಪಟ್ಟೆ ಲೇಟ್ ಆಗಿಬಿಟ್ಟೈತೆ. ಅಂದರೆ ಟೈಮ್ ಬಂದು ಕರೆಕ್ಟಾಗಿ ಇವಾಗ ಏಳು ಗಂಟೆ ಆಗೈತೆ. ಲೇಟ್ ಆಗ್ಬಿಟ್ರೆ ಏನು ಸಮಸ್ಯೆ ಅಂದರೆ ಟ್ರಾಫಿಕ್ ಸಮಸ್ಯೆ. ಈ ರೋಡಲ್ಲಿ ಸಿಕ್ಕಾಪಟ್ಟೆ ಗಾಡಿಗಳು ಓಡಾಡೋದ್ರಿಂದ ಬೇಗ ಹೋಗೋಕ್ಕಾಗಲ್ಲ. ಬೇಗ ಗ್ಲಾಸ್ ಒರೆಸ್ಕೊಂಬಿಟ್ಟು ಇಲ್ಲಿಂದ ಬಿಡೋಣ. ಐದು ಗಂಟೆಗೆ ಎದ್ದಿದ್ದೆ ಗುರು. ಈ ಚಳಿಗೆ ಗಾಡಿ ಓಡ್ಸೋಕೆ ಮನಸ್ಸೇ ಬರ್ತಾ ಇಲ್ಲ, ಆ ರೇಂಜಿಗೆ ಚಳಿ ಐತೆ, ಸಖತ್ ಚಳಿ. ಹಂಗಾಗಿ ನಮ್ಮ ಪಕ್ಕ ಇದ್ದಿದ್ದ ಅಣ್ಣಾಚಿ ಗಾಡಿಗಳೆಲ್ಲ ಹೊರಟೋಗವೆ. ಈಗ ನಾವು ಇಲ್ಲಿಂದ ಹೊರಡೋಣ. ಮುಂದೆ ಹೋಗಿ ಒಂದು ಬ್ಲಾಕ್ ಕಾಫಿ ಕುಡ್ಕೊಂಡು ಹೋಗೋಣ. ಮುಂದೆ ಓಪನ್ ಇರ್ತದೆ ಒಂದು ಟೀ ಶಾಪ್. ಇಲ್ಲೇ ಓಪನ್ ಆಯ್ತಾ? ಇಲ್ಲ, ಇದು ಕ್ಲೋಸ್ ಐತಿ.
ಏನ್ ಚಳಿ ಐತೆ ಗುರು, ಆ ಹೊರಗಡೆ ಹೋಗಕ್ಕಾಗ್ತಾ ಇಲ್ಲ ಗಾಡಿ ಒಳಗಿರೋದಕ್ಕೆ. ಬೆಚ್ಚಗಿದ್ದೆ ಇಷ್ಟೊತ್ತು, ಹೋಗಿ ನೀರ್ ಮುಟ್ಟ ತಕ್ಷಣ ಹಂಗೆ ದಗ್ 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 ಅಂತತೆ ಚಳಿ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ.
ಬ್ಲಾಕ್ ಕಾಫಿ ಇರಲಿಲ್ಲ, ಹಂಗಾಗಿ ಶುಗರ್ಲೆಸ್ ಕಾಫಿ ತಗೊಂಡು ಸ್ಟ್ರಾಂಗ್ ಕಾಫಿ ಕುಡಿತಾ ಇದ್ದೀನಿ. ಗಾಡಿಯಲ್ಲಿ ನಿಂತಿದೆ.
ಸಖತ್ತಾಗಿತ್ತು ಕಾಫಿ ಶಾಪ್ ಮಾತ್ರ, ನೋಡ್ಬೋದು ಸಖತ್ತಾಗಿದೆ. ಕಾಫಿ ಶಾಪ್ನು ಅಷ್ಟೇ ಸ್ಟ್ಯಾಂಡರ್ಡ್ ಆಗಿದೆ, ಕಾಫಿನೂ ಅಷ್ಟೇ ಸ್ಟ್ಯಾಂಡರ್ಡ್ ಆಗಿತ್ತು. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಅಲ್ಲಿಂದ ಸೀದಾ ಸಾಂಗ್ಲಿ ಹತ್ರ ಬಂದ್ವಿ, ಆಫೀಸ್ ಹತ್ರ ಹೋಗೋಣ. ಮೂರ್ನಾಲ್ಕು ಟ್ರಿಪ್ಪಿಂದ ಆಫೀಸ್ ಹತ್ರನೇ ಹೋಗಿಲ್ಲ, ಲೋಡ್ ಹಂಗಿಂದ ಹಂಗೆ ಡೈರೆಕ್ಟಾಗಿ ಹೋಗ್ತಾ ಇದ್ವು. ಈ ಟ್ರಿಪ್ಪು ಲೋಡ್ ಯಾವುದು ಸೆಟ್ ಆಗಲಿಲ್ಲ. ಆ್ಯಕ್ಚುಲಿ ನಿನ್ನೆ ಲೋಡ್ ಇತ್ತು, ನಾನೇ ಸ್ವಲ್ಪ ನೆಗ್ಲೆಕ್ಟ್ ಮಾಡ್ಕೊಂಡು ಮಾಡಲಿಲ್ಲ. ಹಂಗಾಗಿ ಇವತ್ತು ಆಫೀಸ್ ಹತ್ರ ಹೋಗೋ ಪರಿಸ್ಥಿತಿ. ಭಾಳ ದಿನ ಆಯ್ತು ಹೋಗಿ ಹೋಗಿ ಮಾತಾಡ್ಸ್ಕೊಂಡು ಸ್ವಲ್ಪ ನಮ್ಮ ಗಾಡಿಗಳ್ದೆಲ್ಲ ಕಮಿಷನ್ಗಳು ಕೊಡೋದಿದೆ, ಕೊಟ್ಬಿಟ್ಟೆಲ್ಲ ಲೆಕ್ಕ ಕ್ಲಿಯರ್ ಮಾಡ್ಕೊಂಡು ಬರಬೇಕು. ನಾವೆಲ್ಲ ಒಂದು ಹದಿನೈದು ದಿನಕ್ಕೊಂದ್ಸರಿ ತಿಂಗ್ಳಿಗೊಂದ್ಸರಿ ಅವ್ರಿಗೆ ಪೇಮೆಂಟ್ ಮಾಡೋದು. ನಮ್ದೊಂಥರ ಪರ್ಮನೆಂಟ್ ನಮ್ಮದೇ ಆಫೀಸ್ ಇದ್ದಂಗೆ ಅದು, ನಮ್ಮದೆಲ್ಲ ಬೇರೆಯವ್ರದ್ದು, ಹಂಗಾದ್ರೂ ನಮ್ಮದೇ ಇದ್ದಂಗೆ ಅದೊಂಥರ. ಬನ್ನಿ ಈಗ ಇಲ್ಲೇ ಹೋಗ್ಬಿಟ್ಟು ಆಫೀಸ್ ಹತ್ರ ಆರಾಮಾಗಿ ರೆಸ್ಟ್ ಮಾಡಿಕೊಂಡು, ರೆಸ್ಟ್ ಏನಿಲ್ಲ, ಫ ನೈಟ್ ಫುಲ್ ರೆಸ್ಟ್ ಆಗೈತೆ. ಲೋಡ್ ಸೆಟ್ ಮಾಡ್ಕೊಂಡು ಲೋಡ್ಗೆ ಹೋಗೋಣ. ನಮ್ಮ ಸಲಗಾನು ಇಲ್ಲೇ ಐತೆ, ಖಾಲಿ ಮಾಡೋಕೆ ಹೋಗೈತೆ, ಅದು ಬರ್ತದೆ. ಎರಡು ಗಾಡಿಗೆ ಇವತ್ತೆ ನಾನು ಲೋಡ್ ಹುಡುಕ್ಬೇಕು. ಗಾಡಿನ ತೊಗೊಂಬಂದು ಸೀದಾ ಪಾರ್ಕ್ ಮಾಡಿಬಿಟ್ಟು ಓಟ್ಸ್ ಪ್ರಿಪೇರ್ ಮಾಡ್ಕೊಂಡು ಓಟ್ಸ್ ತಿಂತಾ ಇದೀನಿ ಇವತ್ತು. ಇನ್ಮೇಲೆ ನಾನು ಸ್ವಲ್ಪ ಕನ್ಸಿಸ್ಟೆನ್ಸಿಯಾಗಿ ಡಯಟ್ ಮಾಡೋಣ ಅಂತ. ಗಾಡೀಲಿದ್ರೆ ತುಂಬ ಕಷ್ಟ ಮಾಡೋಕ್ಕಲ್ಲ, ಊರಲ್ಲಿದ್ದರೆ ಆರಾಮಾಗಿ ಡಯಟ್ ಮಾಡ್ಬೋದು. ಹೆಚ್ಚು ಕಡಿಮೆ ಒಂದು ಏಳು ಕೆ ಜಿ ಸಣ್ಣ ಆಗಿದೆ, ಮತ್ತೆ ಏಳು ಕೆ ಜಿ ಜಾಸ್ತಿ ಆಗಿದೆ, ಏನೂ ಮಾಡೋಕ್ಕಾಗಲ್ಲ. ವೆಹಿಕಲ್ ಫೀಲ್ಡೇ ಅಷ್ಟು, ಕುತ್ಕೊಂಡು ಗಾಡಿ ಓಡಿಸೋದ್ರಿಂದ ಹಂಗಾಗ್ತದೆ. ವೆಯ್ಟ್ ಚೆಕ್ ಮಾಡಿರಲಿಲ್ಲ, ಒಂದು ತಿಂಗಳಾಗಿತ್ತು. ಇವತ್ತು ಚೆಕ್ ಮಾಡಿದ್ರೆ ತುಂಬ ಬೇಜಾರಾಯಿತು. ಎರಡು ತಿಂಗಳು ಕಷ್ಟಪಟ್ಟು ಏಳರಿಂದ ಎಂಟು ಕೆ ಜಿ ಡೌನ್ ಮಾಡಿದ್ದೆ, ಮತ್ತೆ ಐದು ಕೆ ಜಿ ಜಾಸ್ತಿ ಆಗ್ಬಿಟ್ಟಿದ್ನಿ. ಅದಕ್ಕೆ ನಿನ್ನೆ ನೈಟಿಂದ ಫಿಕ್ಸ್ ಆಗ್ಬಿಟ್ಟಿದ್ದೀನಿ, ಇವತ್ತಿಂದ ಸ್ಟ್ರಿಕ್ಟಾಗಿ ಡಯಟ್ ಮಾಡಬೇಕು, ಒಂದು ಟೆನ್ ಕೆ ಜಿಸ್ ಡೌನ್ ಮಾಡಬೇಕು ಈ ತಿಂಗಳಲ್ಲಿ ಅಂತ. ಬೆಳಗ್ಗೆ ಆಫೀಸ್ ಹತ್ರ ಹೋಗ್ಬಿಟ್ಟು ಲೋಡೆಲ್ಲ ಸೆಟ್ ಮಾಡಿಕೊಂಡು ಮಧ್ಯಾಹ್ನ ಊಟ ಎಲ್ಲ ಮಾಡಿಕೊಂಡು ಲೋಡಿಂಗ್ ಪಾಯಿಂಟಿಗೆ ಬಂದು ಹಾಲ್ಟ್ ಆಗಿದ್ದೀನಿ. ಗಾಡಿ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ಏನಪ್ಪ ಲೋಡಿಂಗು ಅಂದರೆ ಲಾಸ್ಟ್ ಟೈಮ್ ಲೋಡ್ ಮಾಡಿದ್ದೆ ಗೊತ್ತಾ, ಅಲ್ಯೂಮಿನಿಯಮ್ದು ರಾಡ್ಸು ದೊಡ್ಡ ದೊಡ್ಡದು, ಗಾಡಿ ಪ್ಲಾಟ್ಫಾರ್ಮ್ ಡ್ಯಾಮೇಜ್ ಆಗಿತ್ತಲ್ಲ, ಅದೇ ಲೋಡೆ ಮತ್ತೆ ಮಾಡೋಕೆ ಬಂದಿದ್ದೀವಿ. ಯಾಕಂದರೆ ಲೋಡ್ ಯಾವುದೂ ಇರಲಿಲ್ಲ ಒಂದು, ಮತ್ತು ಹೆಂಗಿದ್ರು ಪ್ಲಾಟ್ಫಾರ್ಮ್ ಡ್ಯಾಮೇಜ್ ಆಗೈತೆ, ಹೆಂಗಿದ್ರು ಚೇಂಜ್ ಮಾಡಬೇಕು, ಆದರೆ ಆಗಲಿ ಅಂತ ಏನನ್ನಾಗಲಿ ಅಂತ ಲೋಡ್ಗೆ ಬಂದು ಲೋಡ್ ಇನ್ನು ಲೋಡ್ ಮಾಡ್ತಾಯಿದ್ರೆ ಲೋಡೆಲ್ಲ ಮಾಡ್ಕೊಂಡು ಒಂದೇ ಸರಿ ಇಲ್ಲಿಂದ ಬಿಡಬೇಕು. ನೋಡೋಣ ಎಷ್ಟೆಷ್ಟು ಲೋಡ್ ಆಯಿತು ಅಂತ. ಇದೇ ಕಂಪ್ನಿಯಿಂದ ಲೋಡ್ ಮಾಡ್ಕೊಂಡು ಬಂದಿದ್ದಾಯಿತು. ಇವಾಗ ಇಲ್ಲಿಂದ ಹೊರಡ್ತಾ ಇದ್ದೀನಿ. ಒಂಬತ್ತು ಗಂಟೆ ರೆಗ್ಯುಲರ್ ಆಗಿ ಬಿಡೋದು, ಯಾಕಂದ್ರೆ ಟ್ರಾಫಿಕ್ ಇರುತ್ತೆ ಅನ್ನೋ ಕಾರಣಕ್ಕೆ ಈಗ ಬಿಟ್ಟಿದ್ದೀವಿ ಒಂಬತ್ತು ಗಂಟೆಗೆ. ಒಂಬತ್ತುವರೆ ಆಯ್ತು ಆಲ್ರೆಡಿ, ಇವತ್ತು ಅರ್ಧ ಗಂಟೆ ಲೇಟ್ ಆಗೋಯ್ತು. ಮಲ್ಕೊಳ್ಳೋಣ ಅಂದ್ರೇನು ನಿದ್ದೆ ಬರಲ್ಲ. ಲೋಡಿಂಗ್ ಮಾಡೋ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ, ಆರಾಮಾಗಿ ಹೋಗೋಣ. ನಾಡ್ದು ಬೆಳಗ್ಗೆ ಖಾಲಿ ಮಾಡಬೇಕು. ಲೋಡ್ ಬಂದು ಡಾಬಾಸ್ಪೇಟೆಗೆ. ಲಾಸ್ಟ್ ಟ್ರಿಪ್ಪು ಲೋಡ್ ಮಾಡಿದ್ವಲ್ಲ, same item, same company, same load, ಪ್ರತಿಯೊಂದು ಸೇಮೇ. ಈ ಸಿಂಗಲ್ ರೋಡಲ್ಲಿ ಬಾರ್ಡ್ರಿಗೆ ಬರೋ ಅಷ್ಟೊತ್ತಿಗೆ ಟೈಮ್ ಬಂದು ಆಲ್ರೆಡಿ ಹನ್ನೊಂದು ಗಂಟೆ ಆಗೋಯ್ತು. ಇನ್ನೂ ಊಟ ಮಾಡಿಲ್ಲ, ಬಾರ್ಡ್ರ್ ಪಾಸ್ ಮಾಡಿಲ್ಲ, ನಾವು ಊಟ ಮಾಡಬೇಕು. ಡೀಸೆಲ್ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ಆಮೇಲೆ ಒಂದೇ ಸರಿ ಊಟ ಮಾಡೋಣ. ನಮ್ಮ ಗಾಡಿಗೆ ಫಸ್ಟ್ ಊಟ ಹಾಕ್ಬೇಕಲ್ಲ, ಆಮೇಲೆ ನಮ್ದಿದ್ದಿದ್ದೆ welcome to Karnataka. Karnataka border ಒಳಗೆ ಬಂದಿದೆ, ಮಹಾರಾಷ್ಟ್ರ ಎಲ್ಲ ಪಾಸ್ ಮಾಡ್ಕೊಂಡು ಕರ್ನಾಟಕದ ಹೆಬ್ಬಾಗಿಲಿಗೆ ಸುಸ್ವಾಗತ.
ಹಂಗೆ ಹೋಗ್ಬಿಟ್ಟು ಇಲ್ಲೇ ತಾತಪ್ಪನ ಹತ್ರ ಎಗ್ ರೈಸ್ ತೊಗೊಂಡು ಬಂದಿದ್ದಾಯಿತು. ಈಗ ಎಗ್ ರೈಸ್ ಪಾರ್ಸಲ್ ತೊಗೊಂಡ್ಬಂದಿದ್ದೀನಿ. ಮುಂದೆ ಹೋಗೆಲ್ಲ ನಾವು ಊಟ ಮಾಡೋಣಂತೆ. ಟೈಮ್ ಬಂದು ಕರೆಕ್ಟ್ ಹನ್ನೊಂದುವರೆ. ಮುಂದೆ ಇಲ್ಲಿ ಜಾಗ ಇಲ್ಲ ನಿಲ್ಸ್ಕೊಳಕ್ಕೆ, ಹಂಗಾಗಿ ಮುಂದೆ ಹೋಗಿ ಮಾಡೋಣ. ತೊಗೊಂಬಂದಿದ್ದು ಎಗ್ ರೈಸ್ನ ಊಟ ಮಾಡಿದ್ದಾಯಿತು. ಒಳ್ಳೆ ಎಗ್ ರೈಸ್ ಆಯಿತು ಊಟ. ಬನ್ನಿ ಇವಾಗ ಇಲ್ಲಿಂದ ಹೊರಡೋಣ. ಇಲ್ಲಿಂದ ಸ್ವಲ್ಪ ದೂರ ಮುಂದೆ ಹೋಗೋಣ. ಚಿಕ್ಕೋಡಿ ಎಲ್ಲ ಪಾಸ್ ಮಾಡಿಲ್ಲ, ಒಂದು ಎರಡು ಅವರ್ ರೆಸ್ಟ್ ಮಾಡಿ ಹೋಗೋಣ. ನೈಟು ಹನ್ನೆರಡುವರೆ. ಇವತ್ತು ಡೇ ಫುಲ್ ಟೈಮ್ ಇದ್ರೂ ಮಲ್ಕೊಳಕ್ಕಾಗಿಲ್ಲ. ಯಾಕಪ್ಪ ಅಂದರೆ ನಿದ್ದೆ ಬರಲ್ಲ ಹಗ್ಲೊತ್ತು. ರಾತ್ರಿ ಆಯ್ತಾ ನಿದ್ದೆ ಬರುತ್ತೆ, ಏನೂ ಮಾಡೋಕ್ಕಾಗಲ್ಲ, ಅದು ಪ್ರಕೃತಿ ನಿಯಮ. ರಾತ್ರಿ ಆದ ತಕ್ಷಣ ನಿದ್ದೆ ಬರಲೇಬೇಕು. ಡೇ ಟೈಮಲ್ಲಂತೂ ನಮ್ಗೆ ಮಲ್ಗೋ ಅಭ್ಯಾಸನೇ ಇಲ್ಲ, ಬೇಗ ನಿದ್ದೆನೇ ಬರಲ್ಲ. ನೈಟ್ ಎಷ್ಟಾಗುತ್ತೋ ಅಷ್ಟು ಮಲ್ಕೊಂಡು ಹೋಗೋಣ, ಏನೂ ಮಾಡೋಕ್ಕಾಗಲ್ಲ, ಆರಾಮಾಗಿ ಹೋಗೋಣ. ಹೆಂಗೋದ್ರು ನಾಳೆ ಖಾಲಿ ಆಗಲ್ಲ, ನಾಡಿದ್ದೇ ಖಾಲಿ ಆಗೋದು. ಹಂಗಾಗಿ ಆರಾಮಾಗಿ ಹೋಗೋಣ, ಏನು ಅರ್ಜೆಂಟ್ ಮಾಡ್ಕೊಳೋದು ಬೇಡ. ಹಂಗೆ ಅಲ್ಲಿಂದ ಬಂದು ಇಲ್ಲಿ ಬಂಕ್ ಹತ್ರ ಗಾಡಿ ನಿಲ್ಲಿಸಿದ್ದಾಯಿತು. ಇನ್ನೇನು ಹತ್ತರಿಗೆ ಟೋಲ್ ಹತ್ತತ್ರ ಬಂದಿದ್ದೀವಿ. ಟೈಮ್ ಒಂದು ಗಂಟೆ. ಲೈಟಾಗಿ ನಿದ್ದೆ ಎಳಿದೈತೆ, ಯಾಕಂದರೆ ಒಳ್ಳೆ ಊಟ ಮಾಡಿದ್ವಲ್ಲ, ಅದೊಂದು ರೀಸನ್ನು. ಮತ್ತು ಸಿಂಗಲ್ ರೋಡಲ್ಲಿ ಗಾಡಿ ಓಡಿಸೋದ್ರಿಂದ ಕೈ ಕಾಲೆಲ್ಲ ನೋವು ಬಂದ್ಬಿಡ್ತದೆ. ರೋಡಲ್ಲಿ ಕ್ಲಚ್ ಹೊಡೆದು ಗೇರ್ ಹಾಕಿ ಹಾಕಿ ಸಾಕು ಸಾಕಾಗೋಗ್ಬಿಡ್ತದೆ. ಅದು ಏನು ದರಿದ್ರ ಅಂದರೆ ಆ ಕಡೆಯಿಂದ ಬೇಕಾದ್ರೆ ಬರ್ತಾ ಐನೂರು ಕಿಲೋಮೀಟ್ರ್ ಒಂದು ನೈಟಾಗಿ ಕವರ್ ಮಾಡಿಬಿಡ್ತೀವಿ. ಈ ಕಡೆಯಿಂದ ಹೈವೇಗೆ ಬರೋ ಅಷ್ಟೊತ್ತಿಗೆ ನಮ್ಗೆ ಹೆಚ್ಚು ಕಮ್ಮಿ ಅರ್ಧ ದಿನ ಅರ್ಧ ನೈಟ್ ವೇಸ್ಟ್ ಆಗಿಬಿಡುತ್ತೆ. ಏನೂ ಮಾಡೋಕ್ಕಾಗಲ್ಲ. ಒಂದು ಎರಡು ಅವರ್ ಮಲ್ಕೊಂಡು ಮೂರು ಗಂಟೆಗೆ ಅಲಾರಾಮ್ ಇಟ್ಕೊಂಡಿದ್ದೀನಿ, ಎದ್ದು ಹೋಗೋಣ. ಒಂದು ಹತ್ತು ಟೈಮು, ಮೂರು ಗಂಟೆಗೆ ಎದ್ದು ಹೋಗೋಣ. ಜಾಸ್ತಿ ಹೊತ್ತು ಟೈಮ್ ವೇಸ್ಟ್ ಮಾಡೋದು ಬೇಡ. ನೈಟ್ ಎಷ್ಟು ಗಾಡಿ ಓಡಿಸ್ತೀವೋ ಅಷ್ಟು ನಮಗೆ ಒಳ್ಳೆಯದು. ಹಾಗಾಗಿ ಓಕೆ ಓಕೆ ಈ ವಿಡಿಯೋನ ಕೂಡ ಇಲ್ಲಿಗೆ ಮುಗಿಸೋಂಥ ಟೈಮ್ ಆಯಿತು. ವ್ಲಾಗ್ಸ್ ಎಲ್ಲ ಸ್ವಲ್ಪ ಬೋರಿಂಗ್ ಆಗ್ತಾ ಇದೆ ಅಂತ ನನಗೆ ಫೀಲ್ ಆಗ್ತಾ ಇದೆ, ಗೊತ್ತಾಗ್ತಾ ಇದೆ. ಯಾಕಂದರೆ ವ್ಯೂಸ್ ಕಮ್ಮಿ ಆಗಿದೆ ಒಂದು. ಮತ್ತು ಇನ್ನೊಂದು ಸಮಸ್ಯೆ ಅಂದರೆ ನಾವೆಲ್ಲೂ ಲಾಂಗ್ ಟ್ರಿಪ್ ಮಾಡ್ತಾ ಇಲ್ಲ ಸದ್ಯಕ್ಕೆ, ಇಲ್ಲೇ ಲೋಕಲ್ ಓಡಿಸ್ತಾ ಇದ್ದೀವಿ. ಸ್ವಲ್ಪ ಸಮಸ್ಯೆಗಳು ತುಂಬ ಇದ್ದಾವೆ, ಹಾಗಾಗಿ ಇಲ್ಲೇ ಲೋಕಲ್ ಓಡಿಸ್ಕೊತಾ ಇದ್ದೀವಿ. ಹಾಗಾಗಿ ನೋಡೋಣ, ಆದಷ್ಟು ಬೇಗ ಲಾಂಗ್ ಟ್ರಿಪ್ ಮಾಡೋಕ್ಕೆ ಟ್ರೈ ಮಾಡೋಣ. ಓಕೆ, ಈ ವಿಡಿಯೋ ಇಲ್ಲಿಗೆ ಮುಗಿಸೋಂಥ ಟೈಮ್ ಆಯಿತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾಯಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ, ಎಲ್ರಿಗೂ ಬಾಯ್. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್ ಬಾಯ್.